ಅಥಣಿಯಲ್ಲಿ ರಸ್ತೆ ಅಗಲೀಕರಣ ಕಾಮಗಾರಿಗೆ ಶಾಸಕ ಲಕ್ಷ್ಮಣ ಸವದಿ ಭೂಮಿ ಪೂಜೆ. ಅಥಣಿ ಪಟ್ಟಣ ವ್ಯಾಪ್ತಿಯ ಜೇವರ್ಗಿ ಸಂಕೇಶ್ವರ್ ರಸ್ತೆಯ ಡಿವೈಡರ್ ಮುಕ್ತಾಯಗೊಳ್ಳುವ ಸ್ಥಳದಿಂದ ಅಂದಾಜು ಸಜ್ಜಿ ಯಲ್ಲಮ್ಮ ದೇವಸ್ಥಾನದವರೆಗೆ 500 ಮೀಟರ್ ಡಿವೈಡರ್ ಸಹಿತ ಸುಸಜ್ಜಿತ ರಸ್ತೆ ಅಗಲೀಕರಣ ಕಾಮಗಾರಿಗೆ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಶಾಸಕ ಲಕ್ಷ್ಮಣ ಸವದಿ ಭೂಮಿ ಪೂಜೆ ನೆರವೇರಿಸಿದರು. ರಾಜ್ಯ ಹೆದ್ದಾರಿಗಳಲ್ಲಿ ಅಪಘಾತವಾಗಬಹುದಾದ ಸ್ಥಳಗಳನ್ನು ಪೊಲೀಸ್ ಇಲಾಖೆಯ ಮೂಲಕ ಗುರುತಿಸಿ ಆ ಸ್ಥಳಗಳಲ್ಲಿ ಅಗಲೀಕರಣ, ರೋಡ್ ಹಂಪ್ಸ್, ರಸ್ತೆ ಸುಧಾರಣೆ ಸೇರಿದಂತೆ ಅನೇಕ ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸುವುದಕ್ಕಾಗಿ ಮಂಜೂರಾದ 3 ಕೋಟಿ ಅನುದಾನವನ್ನು ಶಾಸಕ ಲಕ್ಷ್ಮಣ ಸವದಿ ನೇತೃತ್ವದಲ್ಲಿ ವಿನಿಯೋಗಿಸಿಕೊಳ್ಳಲಾಗುತ್ತಿದೆ. ಶಾಸಕ ಲಕ್ಷ್ಮಣ ಸವದಿಯವರಿಗೆ ಪುರಸಭಾ ಸದಸ್ಯರಾದ ಮಲ್ಲೇಶ್ ಹುದ್ದಾರ್, ರಾಜಶೇಖರ್ ಗುಡೋಡಗಿ, ರವಿ ಬಡಕಂಬಿ, ಉದಯ್ ಸೋಳ್ಶಿ, ಆಸಿಫ್ ತಾಂಬೋಳಿ, ನರಸು ಬಡಕಂಬಿ, ಬೀರಪ್ಪ ಯಕ್ಕಂಚಿ, ವಿಲೀನ್ ರಾಜ್ ಯಳಮಲ್ಲಿ, ರಮೇಶ್ ಪವಾರ್, ಮುಸ್ತಾಕ್ ಮುಲ್ಲಾ, ಬಿಎನ್ ಪಾಟೀಲ್ ಸಾಥ್ ನೀಡಿದರು. ಲೋಕೋಪಯೋಗಿ ಇಲಾಖೆಯ ಮಲ್ಲಿಕಾರ್ಜುನ್ ಮಗದುಂ, ಪ್ರವೀಣ್ ಸೂರ್ಯವಂಶಿ, ಗುತ್ತಿಗೆದಾರ ಶಿವರುದ್ರ ಗೂಳಪ್ಪನವರ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸರ್.